ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೊಸಪೇಟೆಯಲ್ಲಿದ್ದೇನೆ. ಆ ಹೊಸಪೇಟೆಯಲ್ಲಿರುವಂಥ ಹಂಪಿ ಅಗ್ರೋ ಹೈಟೆಕ್ ಸೊಲ್ಯೂಷನ್ ಅಂದರೆ ಭೂಮಿ ಇಂಡಸ್ಟ್ರಿನಲ್ಲಿ ನಮ್ಮ ರೈತರಿಗೆ ಬೇಕಾದಂಥ ಉಪಕರಣಗಳಿದಾವೆ. ಅವು ಯಾವ್ಯಾವು ಯಾವ ರೇಟ್ನಲ್ಲಿ ಸಿಗ್ತಾವೆ ಅಂತೇಳಿ ನಾವು ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಕಟ್ಟಿಗೆ ಕಟ್ ಮಾಡ್ಬೋದು.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಾಂ, ಇಪ್ಪತ್ತೆಂಟು ಸಾವಿರ.
ನಾವು ಇವತ್ತು ನಾವು ನಾನು ಇವತ್ತು ಹೊಸಪೇಟೆಯಲ್ಲಿದ್ದೀನಿ.
ಕಟ್ಟಿಗೆ ಕಟ್ ಮಾಡು.
ಅಲ್ಲಿ ನಾವು ಏನು ಮಾಡ್ಬೋದು, ಎಡೆ ಕುಂಟಿ ಗಡ್ಡೆ ಅಂತ ಹೇಳ್ತೀವಲ್ಲ, ಆ ಥರನೇ ಮಾಡ್ಬೋದು. ಹುಲ್ ಕಟ್ ಮಾಡ್ಬೋದು. ಇದು ಬ್ರಷ್ ಕಟ್ಟರ್ ರೂಪದಲ್ಲೇ ಇರುತ್ತೆ. ಜೊತೆಗೆ ನಾವು ಕಳೆ ತೆಗಿಯೋಕೆ ಅಂದರೆ ಹದಿನೆಂಟು ಇಂಚಿ ಸಾಲು ಮೆಕ್ಕೆಜೋಳ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಯಾವುದೇ ರೀತಿ ಆ ಥರ ನಾವು ಸಾಲಿನ ಸಾಲು ಅಂತರ ಇಟ್ಕೊಂಡಾಗ ಅದನ್ನು ನಾವು ಎಡೆಗಡ್ಡೆಯಾಗಿ ಬಳಸ್ಬೋದು. ಈ ಥರ ಇರುತ್ತೆ. ನೀವು ಆನ್ ಮಾಡಿ ತೋರಿಸ್ತೀರಾ? ಎತ್ತಿಗೆ ಎತ್ತಿಗೆ ಮ್ಯಾಗ ಈ ಥರ ನಾವು ಅಲ್ಲಿ ಎಕ್ಸ್ಲೇಟ್ ಕೊಟ್ಟಾಗ ಈ ಥರ
ಇದು
ಇದು ಎಕ್ಸ್ಲೇಟ್ರ್ ಇಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಬರುತ್ತೆ.
ಸ್ಪೀಡ್ ಜಾಸ್ತಿ. ಇದು ಸ್ಟಾರ್ಟರು.
ಹ್ಞೂ, ಸ್ಟಾರ್ಟ್ ಮಾಡ್ಲಿಕ್ಕೆ ಬರುತ್ತೆ. ಇರಲಿ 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 ಅಲ್ಲಿ ಬಂದ್ ಮಾಡಲಿಕ್ಕೆ ಐತಿ.
ಹಾಂ, ರೇಟ್
ಹಾಂ, ಬಂದ್
ಇದು
ಬಿಟ್ಟು ಆಫ್ ಮಾಡೋದು.
ಮಾಡೋಕ್ಕಾಯ್ತು.
ಇದು ಕಾಸ್ಟ್ ಏನು, ಇದು ಏನು ಅವ್ರ ಜೊತೆಗೆ ಮಾತಾಡೋಣ. ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ. ಇದು ಇಪ್ಪತ್ತೆಂಟು ಸಾವಿರ ರೂಪಾಯಿ.
ನಿಮ್ಮ ಹೆಸರೇನು ರೀ?
ಗಣೇಶ್ ಅಂತ.
ನಿಮ್ಮ ಹೆಸರೇನು ರೀ?
ಗಣೇಶ್.
ಗಣೇಶ್ ಅವ್ರೆ. ಇದು ಈ ಬ್ರಷ್ ಕಟ್ಟರು ಮತ್ತು
ಎಲ್ಲ ಸೇರಿ ಇಪ್ಪತ್ತೆಂಟು ಸಾವಿರ ಆಯ್ತು.
ಅಲ್ರಿ, ಇದು ಐತಲ್ಲ, ಇದು ನಿಮ್ಮ ಎಲ್ಲಿ ಬಂದ್ರೆ ಸಿಗುತ್ತೆ?
ಹಾಂ, ಇಲ್ಲಿ ಹಂಪಿ ಆಗ್ರೋ ಹೊಸಪೇಟೆ.
ಹೊಸಪೇಟೆ
ಹಾಸ್ಪಿಟಲ್ಲಿ ಬರ್ಬೇಕು ರೀ ಅಲ್ಲೇ.
ಹಾಂ, ಹಂಪಿ ಆಗ್ರೋ ಅಗ್ರಿಕಲ್ಚರ್ ಆಫೀಸ್ನಾಗ ಸಿಗ್ತದೆ.
ಇದು ಎಷ್ಟು ಕೆ ಜಿ ಐತಿ ಅಂದಾಜು? ಎತ್ಕೊಂಡು ಹೋಗೋಕ್ಕಾಗುತ್ತಾ ಒಬ್ರಿಗೆ?
ಒಂದು ಹತ್ತು ಕೆ ಜಿ ಐತೆ ಅಷ್ಟೇ.
ಹತ್ತು ಕೆ ಜಿ ಐತಿ. ಆಮೇಲೆ ಇದು ರೇಟ್ ಏನು ರೀ?
ಲೇಟ್ ರೇಟ್ ಇಪ್ಪತ್ತೆಂಟು ಸಾವಿರ ಆಕತ್ತೆ.
ಇಪ್ಪತ್ತೆಂಟು ಸಾವಿರ
ಲೇಡೀಸ್ ಹೆಣ್ಮಕ್ಳು ಕೂಡ ಇದನ್ನು ಉಪಯೋಗಿಸ್ಬೋದು.
ಯೂಸ್ ಮಾಡ್ಬೋದು. ಆಮೇಲೆ ಇದು ಎಷ್ಟು ಮೈಲೇಜ್ ಬರುತ್ತೆ
ಒಂದು ಲೀಟ್ರ್
ಒಂದು ಲೀಟ್ರ್ ಪೆಟ್ರೋಲಿಗೆ ಎರಡು ತಾಸು ಯೂಸ್ ಮಾಡ್ಬೋದು.
ಟ್ಯಾಂಕರ್? ಒಂದು ಎರಡು ತಾಸು ಯೂಸ್ ಅಂದ್ರೆ ಒಂದು
ಮುಕ್ಕಾಲು ಎಕರೆ ಹೋಗತ್ತೆ ಆರಾಮ್.
ಮುಕ್ಕಾಲು ಎಕರೆ ನೀವು ಕಳೆ ವೀಡ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಕಳೆ ಕ್ಲೀನ್ ಮಾಡ್ಬೋದು, ಅಡಿಕೆ ತೋಟ ಕ್ಲೀನ್ ಮಾಡ್ಬೋದು, ಮಾವಿನ ಗಿಡ ಕ್ಲೀನ್ ಮಾಡ್ಕೋಬೋದು.
ಹಾಂ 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 ಹ್ಞೂ ಸಾಲಿನ ಸಾಲು ಅಂತಿರೋ ಸೂರ್ಯಕಾಂತಿ ಮೆಕ್ಕೆಜೋಳದ ಇದರಲ್ಲಿ
ಹ್ಞೂ, ಸೂರ್ಯಕಾಂತ ಎಲ್ಲ ಮೇವು ಎತ್ತರ ಆದ್ರೆ ಇದ್ರ ಕಟ್ರೆ ಕೂಡ ಮಾಡ್ಕೋಬೋದು.
ಕಟ್ರ ಮಾಡ್ಬೋದು. ಹಾಂ ಹಾಂ
ಇದು ಕೂಡ ಕೆಳಗಡೆ ಕಟ್ಟಿಗೆ ಬಂದ್ರೆ ಕೂಡ ಬ್ಲೇಡ್ ಸೈಜ್ ಬ್ಲೇಡ್ ಥರ ಸಿಗ್ತಾವೆ.
ಹಾಂ ಇವು ಬ್ಲೇಡ್ಗಳೆಲ್ಲ ನೀವು ಒಪ್ಪ ಎಲ್ಲಾರ ಸಿಗ್ತಾವ?
ಸಪ್ರೇಟ್ ಬೇಕಂದ್ರೆ ನಾಲ್ಕು ಸಾವಿರ ರೂಪಾಯಿ.
ಹಾಂ ರೀ, ಇವೆಲ್ಲ ಸಿಗ್ತಾವ್ರ?
ಹಾಂ, ಸಿಗ್ತಾವ, ಸೇಲ್ ಸಿಗ್ತಾವ, ಸರ್ವಿಸ್
ನಮ್ಮನೆ ಸಿಗುತ್ತೆ.
ಸಿಗ್ತಾವ್ರ?
ಐತಿ.
ಹ್ಞೂ ಹಾಂ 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 ರೀ. ಇದು ಎಷ್ಟು ಲೀಟ್ರ್ ಟ್ಯಾಂಕ್ ರೀ ಇದು?
ಇದು
ಮೂರು ಲೀಟ್ರ್, ಮೂರು ಲೀಟ್ರ್ ಟ್ಯಾಂಕ್, ಮೂರು ಲೀಟ್ರ್ ಟ್ಯಾಂಕ್
ಮೂರು ಲೀಟ್ರ್ ಟ್ಯಾಂಕ್. ಇದು ಬಂದು ಇಪ್ಪತ್ತು ಇಪ್ಪತ್ತು.
ಇಪ್ಪತ್ತೆಂಟು ಸಾವಿರ ರೂಪಾಯಿ.
ವೀಕ್ಷಕರೇ, ಇದು ನಾವು ಇದು ಉತ್ತರ ಕನ್ನಡ ಭಾಗದಾಗ ಸೂರ್ಯಕಾಂತಿ, ಮೆಕ್ಕೆಜೋಳ ಸಾಲಿನ ಸಾಲ ಅಂತರ ಈ ಥರ ಊರಿದಂಥ ಇದರಲ್ಲಿ ಕೂಡ ನಾವು ಎಡೆಗಡ್ಡೆ ರೂಪದಲ್ಲಿ ಬಳಸ್ಬೋದು. ಮತ್ತು ಇದರ ಮುಂದಿರುವಂಥ ಇದಕ್ಕೆ ಪೈಪ್ಗೆ ಪ ವೀಡ್ರ ಇದು ಮಾಡಿಕೊಂಡ್ರೆ ಅದೆಲ್ಲ ಹುಲ್ ಕಟ್ ಮಾಡುವಂಥ
ಕಟ್ ಮಾಡಂತ
ಆಗುತ್ತೆ. ಈ ರೀತಿ ನಾವು ಇದನ್ನ ಮಲ್ಟಿಯಾಗಿ ಬಳಸ್ಬೋದು. ಇದರ ಬೆಲೆ ಇಪ್ಪತ್ತೆಂಟು ಸಾವಿರ ಅಂತ ಹೇಳ್ತಾರೆ. ಇದನ್ನು ಹಂಪಿ ಅಗ್ರೋ ಇವ್ರ ಹತ್ರ ಬಂದ್ರೆ ಸಿಗುತ್ತೆ. ನಾವು ನಿಮಗೆ ಅಡ್ರೆಸ್ ಹೇಳ್ಬೇಕಪ್ಪ ಅಂದ್ರೆ ಹಂಪಿ ಅಗ್ರೋ ಹೈಟೆಕ್ ಸೊಲ್ಯೂಷನ್ ಅಂತ ಹೇಳಿ ಅವರು ಅಧಿಕೃತ ಡೀಲರ್ಸ್ ಅವರು, ವಿಜಯನಗರ, ಬಳ್ಳಾರಿ ಮತ್ತು ರಾಯಚೂರು ಡೀಲರ್ಸ್ ಇವರು.
ಅಪೋಲೋ
ಇವ್ರ ಹತ್ರ ಬಂದರೆ ಈ ಮಿಷನ್ ನಿಮ್ಗೆ ಸಿಗುತ್ತೆ. ಇದು ಎಲ್ಲ ರೀತಿಯಾಗೂ ನಿಮ್ಗೆ ಅನುಕೂಲ ಆಗೋಂಥ ಮಿಷನ್. ಈ ಮಿಷನ್ ನಿಮಗೆ ಬೇಕಾದ್ರೆ ಈ ನಂಬರ್ಗೆ ನೀವು ಸಂದ ಸಂಪರ್ಸಬ ಸಂದ ಸಂಪರ್ಕಿಸಬಹುದು.
ಕೊಡಕತ್ತೀನಿ ಅಲ್ಲರಿ, ನಾನು ತಂದಿಲ್ಲ.
Nine four eight three two nine three nine two zero eight. ನಾವು ಇದನ್ನು ನಮ್ಮ ಯೂಟ್ಯೂಬ್ ಮೇಲೆ ಡಿಸ್ಪ್ಲೇನ ಮಾಡ್ತೀವಿ. ನೀವು ಬೇಕಾದವರು ಇದನ್ನು ಇಲ್ಲಿ ಹಂಪಿ ಅಗ್ರೋ ಹೈಟೆಕ್ ಸೊಲ್ಯೂಷನ್ ಹಾಸ್ಪಿಟಲ್ಲಿ ನೀವು ಖರೀದಿ ಮಾಡ್ಬೋದು.
ಅದು ಹಿಡಿಬೇಡ, ಸ್ಟಾರ್ಟ್ ಆಗ್ತದೆ.
ಸಾಕು.
Cutter, full cutter.